ನಮಸ್ಕಾರ ವೀಕ್ಷಕರೇ, ಬಿ ಎಂ ಮಂಜುನಾಥ್ ಬಿದಲೋಟಿ ಸಾರಥ್ಯದಲ್ಲಿ ನಿಷ್ಪಕ್ಷಪಾತವಾಗಿ ಪ್ರಸಾರವಾಗುತ್ತಿರುವ ಜನಧ್ವನಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಇದು ದನಿ ಇಲ್ಲದ ಜನರಿಗಾಗಿ. ಸಪೋರ್ಟ್ ನಿಮ್ಮದು, ಜಾಲ ನಮ್ಮದು. ಹೌದು, ಮಧುಗಿರಿ ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ಜೋರು. ದಿನಸಿ ಅಂಗಡಿಗಳಲ್ಲಿ ಹೆಗ್ಗಿಲ್ಲದೆ ಎಣ್ಣೆ ಮಾರಾಟದ ಭರಾಟೆ ಜೋರಾಗಿ ನಡೆಯುತ್ತಿದೆ. ಬೆಳ್ಳಂ ಬೆಳ್ಳಗೆ ಇಡ್ಲಿ ಚಟ್ನಿ ತಿನ್ನುವ ಸಮಯದಲ್ಲಿ ಎಣ್ಣೆಯ ಕುಡಿದು ವಾಲಾಡುತ್ತಿರುತ್ತಾರೆ ಅಲ್ಲಿನ ಪುಂಡು ಪೋಖರಿಗಳು. ಪುರುಷರು ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಬೇಕಾದ ಪುರುಷರು ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ದಿನಸಿ ಅಂಗಡಿಗಳ ಮುಂದೆ ಮದ್ಯ ಕುಡಿದು ವಾಲಾಡುತ್ತಿರುತ್ತಾರೆ. ಪ್ರಧಾನಮಂತ್ರಿಗಳು ನಶೆ ಮುಕ್ತ ಭಾರತ ಮಾಡಬೇಕು ಎಂದು ಹೇಳಿರುವಾಗ ಕೆಲವು ದಿನಸಿ ಅಂಗಡಿಗಳ ಮಾಲೀಕರು ಮತ್ತು ಸಣ್ಣ ಪುಟ್ಟ ಹೋಟೆಲ್ಗಳವರು ಪೊಲೀಸರಿಗೆ ಮಾಮೂಲಿ ಕೊಟ್ಟುಕೊಂಡು ಎಣ್ಣೆ ಭರಾಟೆ ಜೋರು ಮಾಡಿ ನಶೆಯುಕ್ತ ಭಾರತ ಮಾಡಲು ಹೊರಟಿದ್ದಾರೆ. ನಿಜ ವೀಕ್ಷಕರೇ, ಮಧುಗಿರಿ ತಾಲೂಕಿನ ದೊಡ್ಡದಾಳವಾಟ ಎಂಬ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುವ ದಿನಸಿ ಅಂಗಡಿಯಲ್ಲಿ ಮಹಿಳೆಯರೊಬ್ಬರು ಹೇಳಿದ್ದು ಹೀಗೆ. ಬನ್ನಿ, ಒಮ್ಮೆ ಮಹಿಳೆಯೊಬ್ಬರು ಹೇಳಿದ್ದನ್ನ ಕೇಳಿಸಿಕೊಂಡು ಬರೋಣ.
ಅದಕ್ಕೆ ಅವ್ರೇನು ಮಾತಾಡ್ತಾ ಇಲ್ಲ.
ಪೊಲೀಸ್ ಸ್ಟೇಷನ್ಗೆ ಫೀಸ್ ಕಟ್ಬಿಟ್ಟು ಬರ್ತೀರಾ?
ಹ್ಮ್ ತಿಂಗ್ಳಿಗೊಂದ್ಕಿಂತ ಕಟ್ ಬರ್ತೀವಿ.
ಎಷ್ಟು ಎಷ್ಟು ಕಟ್ಟುತ್ತೀರಾ?
ಬಾಯ್
ಎಷ್ಟು ಕಟ್ಟುತ್ತೀರಾ?
ಆ, ಎಷ್ಟು ಸಾವಿರನ ಎಷ್ಟು ಕಟ್ಟು ಬರ್ತಾರೆ ತಿಂಗಳಿಗೆ.
ಬೀಡಿ ಕಟ್ಟಿ
ಅದಕ್ಕೆ ಪೊಲೀಸರು ಕೇಳಲ್ಲ ಏನೂನು.
ಹ್ಮ್ ನೀವು ಅದನ್ನ ಏನ್ ಕಾನೂನು ಕುಡಿದ್ರೆ ಕುಡೀರಿ, ಹೋದ್ರೆ ಹೋಗ್ರಿ ಅಷ್ಟೇ.
ಹಾ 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 ಹಂಗ
కాదా బీడి కట్టి ఇవిడేమంటుంది?
ಕಾದು ಪೊಲೀಸರು ಇಲ್ಲಿ ಅವ್ರೆ, ನೀವು ಮಾರ್ತಾ ಇದ್ದೀರಾ అంటే
ಏ ಅಂದ್ರೆ ಏನೇ ಮಾಡ್ತೀರಲ್ಲ.
ఏ ಅವೆಲ್ಲ ಬಿಡಕ ಬಿಟ್ಟ ಅವು ಕಟ್ಟಲ್ಲಕ್ಕ ಏನಿಲ್ಲ.
ನಾವ್ ಅಲ್ಲಿ ಕಟ್ ಬರ್ತಾ ಇದ್ದೀವಿ ಫೀಜು.
ಅವ ಅಂತಾನು
ಹಾ, ಅಲ್ಲ ನೀವೇನ್ ಕಾನೂನು ಕೇಳ್ತೀರಾ?
ಹಾ ಹಾ
ಅವಡುಂಡ ఇడేమి లేదంట. ఓ బెల్చేప ఊర్లో ఈ ఊర్లోనే ఐదారు జనం దండిగా అమ్ముతారు.
ಊರು ತುಂಬ ಮಾಡ್ತಾರೆ.
ఏ ನೀನು ಬೇಕಾ ಕುಡಿ, ಅವ್ರ ಎದುರುಗ ನೀಡಿ ಕುಡಿಯ,
ಲೇಸನ್ಸು ಬಾತ್ರೂಮ್ಸು ನಾವ್ ಅವೆಲ್ಲ ಮಾಡಕ್ ಆಗಲ್ಲಣ್ಣ.
ಹಾ ಹಾ
ಕುಡಿತೀಯಾ ಕುಡಿಯ, ಏನ್ ಮಾಡ್ತಾರೆ ಪಾಪ,
ಕೇಳಲ್ಲ.
ಕ್ಯಾನರ್ లేదಣ್ಣ.
ಏನಂತಾರೆ?
ನೀವು ತಗೋ ಕುಡಿ.
ಒಂದು ದುಡ್ಡು ಇಚ್ಚಿನ ನಮ್ಮ ಪೇಪರಲ್ಲಿ ಯಾಕ
ಹ್ಞೂ ಈಗ ಏನ್ ಪೇಪರು
నీకు ఇంక చెప్పాను.
పొద్దున్న ఏమేమి చేసినారని పేపర్
ಅಟ್ಲೆ
ನೋಡು ಇಲ್ಲಿ ಏ- ಏನಂತ ಹಾಕವ್ರೆ ಕೇಸು? ಏನಂತ ಹಾಕವ್ರೆ ಕೇಸು?
ಏನ್ ಹಾಕವ್ರು? ಫೋನ್ ಮಾಡ್ತಾರೆ, ತಿಂಗ್ಳಿಗೊಂದ್ಕಿತ ಹೋಗಿ ಕಟ್ಟು ಬರ್ತಾರೆ.
ತಿಂಗಳ ತಿಂಗಳ ಹೋಗಿ ದುಡ್ಡು ಕಟ್ ಬರ್ತೀರಾ?
ಇಲ್ಲಿ ಕೇಳಿದ್ರು ನಾವು ಕೊಡಲ್ಲ ಅಂತಂದು ಹೇಳಿದ್ದಕ್ಕೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಇಕ್ಕವ್ರು ಅವರು. ಹಾ, ಸಿಗರೇಟಾ ನಮಗ್ ಗೊತ್ತಿಲ್ಲ. ಆ, ಅಯ್ ಕೊಡ್ಗೇನಹಳ್ಳಿ ನಮ್ದು ಸ್ಟೇಷನ್.
ಹಾ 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 ಇಲ್ಲಿ ತರದು ಎಣ್ಣೆ ತರದು ಯಾರು ಅಕ್ಕ? ಇಲ್ಲೆಲ್ಲ ಎಣ್ಣೆ ತರೋದು ಯಾರು?
ಆ ಬಾರ್ನಾಗ ಕೊಟ್ಟೋಗ್ತಾರ ಅವ್ರೆ.
ಎಣ್ಣೆ ಗಿಣ್ಣೆ ಎಲ್ಲ ಬಾರ್ನವರೇ ಬಂದು ಕೊಟ್ಟು ಹೋಗ್ತಾರಾ?
ಹ್ಮ್
ಹಾ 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 ಯಾವ ಬಾರು?
ಐದು ಹೇಳಿ
ಐಡಿಹಳ್ಳಿ. ಸರಿ ಸರಿ.
ತಾಡಿ ರೋಡ್ ಆಗೈತೆ ನೋಡು.
ಹಾ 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 ಹಾ
ಅವರು ಹಂಗೇನನ್ನ ರಿಸ್ಕ್ ಬಂದ್ರೆ ನಮ್ಗೆ ಫೋನ್ ಮಾಡ್ರಿ ಅಂತ ಹೇಳವ್ರು ಅವರು.
ಹೌದಾ?
ಹ್ಞೂ.
ಬೇಕಾಯ್ತು ಅದಕ್ಕೆ ಬಂದ್ವಿ.
ಇದೆ ಬಾಣ.
ಯಾವ್ದು ಬೇಕು?
ಯಾವುದಿದೆ? I B ಇದೆಯಾ?
ನಿನಗೆ
I B ಅಂತ ಸಿಕ್ಕಲ್ಲ, O T B P choice.
O T O T B P choice.
ಯಾವ್ದ್ಯಾವುದು?
R C.
ಬನ್ನಿ sir. O T B P choice ಐತಂತೆ, ಯಾವ್ದು ಬೇಕು?
ಚಾಯ್ಸ.
ಚಾಯ್ಸ್ ಕೊಡಿ ಮೇಡಮ್ ಅವ್ರೆ ಎರಡು.
ಚೇಂಜ್ ಕೊಡು, ನೂರಿಪ್ಪತ್ತು. ಚೇಂಜ್ ಇಲ್ವಾ? ಇಪ್ಪತ್ತು ಕೊಡ್ರಿ.
ಇಲ್ಲ, ಅದೇ ಇರೋದು.
ಯಾವ ಊರಮ್ಮ ಇದು?
ಚಿಕ್ಕದಳ್ಬಟ್ಟ.
ಚಿಕ್ಕದಾಳ್ವಾಡನಾ?
ಯಾಕೆ?
ಮನೇಲೇ ಮಾಡ್ತೀಯಲ್ಲಮ್ಮ ಎಣ್ಣೆ ತಾಯಿ?
ಹಾಂ.
ಮನೇಲೇ ಮಾಡ್ತೀಯ ಎಣ್ಣೆ?
ಹಾಂ.
ಎಷ್ಟ ಎಷ್ಟ ಎಣ್ಣೆ?
ಲೈಸೆನ್ಸ್ ಇದೆಯಾ?
ಹಾಂ.
ಲೈಸೆನ್ಸ್ ಇದೆಯಾ ಅಂದೆ.
ఎవరో చూసురాదు.
ఏం కావాలి?
ಈ ಅಣ್ಣರವರಲ್ಲ.
కాదు, మీది అమ్ముతా ఉన్నారు కదా మందు, లైసెన్స్ ఉందా అంటే అడిగింది.
లైసెన్స్ కావాలా ముందు కావాలా?
మందు కావాలా, లైసెన్స్ కావాలా?
లైసెన్స్ లేదు.
లేదా? అది కావాలి.
ಅಂಗಡಿಯಲ್ಲಿ ಮಾರೋದು ನೀವು?
ಬಾರ್ನವ್ರು ತಂದು ಕೊಡ್ತಾರೆ, ಮಾಡ್ತಾಯಿದ್ದೀವಿ, ಏನು ಮಾಡೋದು?
ಹಾಂ, ಯಾವ ಬಾರು?
ಹಾಂ, ತಗೋ ಮಡಗಿರೋದು. ಒಂದು ಇದಕ್ಕೆ ಇಷ್ಟು ಅಂತ ಅವರು ಇದು ಮಾಡ್ಕೊಂಡವ್ರೆ.
ಏನೇನು?
ಒಂದು ಅಲ್ಲ,
ಕಮಿಷನಾ?
ಹ್ಞೂ.
ಒಂದು ಬಾರ್ಗೆ ಇಷ್ಟು ಅಂಗಡಿಗಳು ಅಂತ ಅವರು ಎಲ್ಲ ಇದು ಮಾಡ್ಕೊಂಡವ್ರೆ.
ಹಾಂ ಹಾಂ ಹಾಂ.
ಹೌದು, ಅಕ್ಕಿ, ಜೋಳ, ರಾಗಿ ಆಹಾರ ಪದಾರ್ಥಗಳು ಸಿಗುವ ಜಾಗದಲ್ಲಿ ಅಧಿಕಾರಿಗಳಿಗೆ ಮಾಮೂಲು ಕೊಟ್ಟಿಕೊಂಡು ಎಗ್ಗಿಲ್ಲದೆ ಎಣ್ಣೆ ಮಾರಾಟ ಮಾಡುತ್ತಿದ್ದಾರೆ. ಹೌದು, ಇದು ಮಾನಗೇಡಿ ಕೆಲಸವಾದರೂ ಇದನ್ನು ಪ್ರಶ್ನೆ ಮಾಡುವ ಮೇಲೆ ಮಾಡಿದವರ ಮೇಲೆ ಜೋರು ದರ್ಬಾರು, ದೌರ್ಜನ್ಯ ಬೇರೆ. ಜನರನ್ನ ರಕ್ಷಿಸಬೇಕಾದ ಅಧಿಕಾರಿಗಳೇ ಮಾಮೂಲು ಪಡೆದು ಸುಮ್ಮನಾದರೆ ಜನಸಾಮಾನ್ಯರ ಗತಿಯೇನು ವೀಕ್ಷಕರೇ? ಹಳ್ಳಿಗಳಲ್ಲಿ ರಾಜಕೀಯ ಚೇಲಾಗಳು ದಿನಸಿ ಅಂಗಡಿ ಮಾಡಿಕೊಂಡು ಸ್ವಲ್ಪ ದಿನದ ನಂತರ ಬಾರುಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಎಣ್ಣೆ ಮಾರಾಟ ಮಾಡಲು ಶುರು ಮಾಡಿಯೇ ಬಿಡುತ್ತಾರೆ. ಕಾನೂನುಬದ್ಧವಾಗಿ ಪ್ರಶ್ನೆ ಮಾಡುವವರ ವಿರುದ್ಧ ದಿನಸಿ ಅಂಗಡಿ ಮಾಲೀಕರು, ಅಂದರೆ ಎಣ್ಣೆ ಮಾರುವ ಬ್ರೋಕರ್ಗಳು ದೌರ್ಜನ್ಯ ಮಾಡುತ್ತಾರೆ. ಹೌದು, ಇಂತಹ ಒಂದು ಪ್ರಸಂಗ ಮಧುಗಿರಿ ತಾಲೂಕಿನ ಚಿಕ್ಕದಾಳವಾಟ ಗ್ರಾಮದಲ್ಲಿ ನಡೆದಿದೆ. ಹೌದು, ತಾಲೂಕಿನ ಕೊಡಗೇನಹಳ್ಳಿ ಹೋಬಳಿಯ ಮುದ್ದೇನಹಳ್ಳಿ ಸುತ್ತಮುತ್ತ ಅಕ್ರಮ ಎಂಡ ಕುಡಿದು ಇಪ್ಪತ್ತು
ಯಾವ ಊರಮ್ಮ ಇದು?
ಚಿಕ್ಕದಳ್ಬಟ್ಟ.
ಜನ ಅಸ್ವಸ್ಥರಾಗಿದ್ದ ಬೆನ್ನಲ್ಲೇ ಇದನ್ನು ಅರಿತುಕೊಳ್ಳದ ಮಧುಗಿರಿ ತಾಲೂಕಿನ ಅಬಕಾರಿ ಇಲಾಖೆ ಬಲಾಢ್ಯ ರಾಜಕೀಯ ವ್ಯಕ್ತಿಗಳ ಕ್ಷೇತ್ರದಲ್ಲಿ ಇಂತಹ ನೀಚ ಕೃತ್ಯಗಳನ್ನು ನಡೆದರೆ ಉಳಿದ ಕ್ಷೇತ್ರಗಳ ಗತಿಯನ್ನು ವೀಕ್ಷಕರೇ? ಇದನ್ನೆಲ್ಲ ಅಬಕಾರಿ ಇಲಾಖೆ ಅಧಿಕಾರಿಗಳು ಉತ್ತರಿಸಬೇಕಾಗಿದೆ ಮತ್ತು ತಡೆಯಬೇಕಿದೆ. ಇನ್ನು ಮುಂದಾದರೂ ಕ್ರಮ ಜರುಗಿಸುತ್ತಾರಾ ಇಲ್ಲವಾ ಕಾದು ನೋಡಬೇಕಿದೆ. ನಮಸ್ಕಾರ.